ಹಾಯ್, ಹಲೋ, ನಮಸ್ತೆ. ಸ್ವಾದ ಕಿಚನ್ ಆಫ್ ಕರ್ನಾಟಕಕ್ಕೆ ತಮಗೆಲ್ಲ ಮತ್ತೊಮ್ಮೆ ಆತ್ಮೀಯ ಸ್ವಾಗತ. ಇವತ್ತಿನ ರೆಸಿಪಿ ಗರಿಗರಿಯಾದ ಹಾಗೂ ರುಚಿಯಾಗಿರುವಂತಹ ಬೆಲ್ಲದ ಕರ್ಜಿಕಾಯಿ ಅಥವಾ ಕರಿಗಡುಬು. ಕೆಲವು ಟಿಪ್ಸ್ನ ಫಾಲೋ ಮಾಡಿದ್ರೆ ಕರಿಗಡುಬು ತುಂಬ ಗರಿಗರಿಯಾಗಿರುತ್ತೆ ಹಾಗೂ ಟೇಸ್ಟಿಯಾಗಿ ಕೂಡ ಇರುತ್ತೆ. ಬನ್ನಿ ಕರ್ಜಿಕಾಯಿ ಮಾಡೋ ವಿಧಾನ ನೋಡೋಣ. ತಯಾರು ಮಾಡೋಕ್ಕೆ ಬೇಕಾದ ಸಾಮಗ್ರಿಗಳ ಪಟ್ಟಿ ಇಲ್ಲಿದೆ. ಕರ್ಜಿಕಾಯಿ ಮಾಡಲಿಕ್ಕೆ ಹಿಟ್ಟನ್ನು ಕಲಸಿಟ್ಕೊತಾ ಇದ್ದೀನಿ. 1/4 kg ಅಷ್ಟು ಮೈದಾ ಹಿಟ್ಟನ್ನು ತಗೊಂಡಿದ್ದೀನಿ ನಾನು. ಇದಕ್ಕೆ ಅರ್ಧ ಸ್ಪೂನ್ ಆಗುವಷ್ಟು ಸಕ್ಕರೆ. ಸಕ್ಕರೆ ಹಾಕೋದ್ರಿಂದ ಕಲರ್ ಚೆನ್ನಾಗಿ ಬರುತ್ತೆ. ಒಂದು ಚಿಟಿಕೆ ಉಪ್ಪು, 2 ಸ್ಪೂನ್ ಆಗುವಷ್ಟು ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ನೀರು ಹಾಕ್ದಿರ ಚೆನ್ನಾಗೆ ಮಿಕ್ಸ್ ಮಾಡ್ಕೋಬೇಕು ಫಸ್ಟು. ಈ ಮೈದಾ ಯೂಸ್ ಮಾಡಲ್ಲ ಅನ್ನೋರು ಚಿರೋಟಿ ರವೆಲಿ ಕೂಡ ಮಾಡ್ಕೋಬೋದು. ಚಿರೋಟಿ ರವೆ ತಗೊಂಡಾಗ ನಾವು ಹಿಟ್ಟು ಕಲಸಿ ಒಂದು 3 ಅವರ್ಸ್ ಬಿಡಬೇಕಾಗುತ್ತೆ. ಮೈದಾ ಹಿಟ್ಟಾದರೆ ಹಾಫ್ ಆನ್ ಅವರ್ ಸಾಕು. ನೋಡಿ, ಹಿಂಗೆ ಉಜ್ಜಿ ಉಜ್ಜಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಹೀಗೆ ಹಿಡಿದಾಗ ಅದು ಉಂಡೆ ಥರ ಫಾರ್ಮ್ ಆಗಬೇಕು. ಆಗ ಅದು ಕರೆಕ್ಟಾಗಿದೆ ಅಂತ. ಆ ಥರ ಏನಾನ ಆಗಲಿಲ್ಲ ಅಂದರೆ 1 ಸ್ಪೂನ್ ತುಪ್ಪ ಹಾಕ್ಕೊಂಡು ಮತ್ತೆ ಮಿಕ್ಸ್ ಮಾಡ್ಕೊಳ್ಳಿ, ಅದೇ ರೀತಿ ಬರುತ್ತೆ. ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚೆನ್ನಾಗಿ ಕಲಸಿಟ್ಕೋಬೇಕು. ಇದು ಹದ ಹೇಗಿರಬೇಕು ಅಂದರೆ ಚಪಾತಿ ಹಿಟ್ಟಿಗಿಂತಲೂ ಸ್ವಲ್ಪ ಗಟ್ಟಿ ಇರಬೇಕು. ನಾವೇನಾದರೂ ಮೆತ್ತಗೆ ಕಲಿಸ್ಕೊಂಡ್ವಿ ಅಂದರೆ ಕರ್ಜಿಕಾಯಿ ಮೆತ್ತಗಾಗ್ಬಿಡುತ್ತೆ, ಗರಿ ಗರಿಯಾಗಿರೋದಿಲ್ಲ. ಹಾಗಾಗಿ ಸ್ವಲ್ಪ ಗಟ್ಟಿನೇ ಕಲಿಸ್ಕೋಬೇಕು. ಚಿರೋಟಿ ರವೆ ಏನಾದರೂ ತೊಗೊಂಡ್ರೆ ಪೂರಿ ಹಿಟ್ಟಿನ ಹದಕ್ಕೆ ಸ್ವಲ್ಪ ಮೆತ್ತಗೆ ಕಲಿಸ್ಕೋಬೇಕಾಗುತ್ತೆ. ನೋಡಿ, ಈಗ ಹಿಟ್ಟು ರೆಡಿಯಾಗಿದೆ. ಇದನ್ನು ಒಂದು ಸೈಡ್ಗಿಟ್ಟು ಹೂರಣ ರೆಡಿ ಮಾಡ್ಕೊಳ್ತೀನಿ. ಕೊಬ್ಬರಿ 2 ಒಪ್ಪು ತೊಗೊಂಡಿದ್ದೀನಿ, ಅಚ್ಚ ಬೆಲ್ಲ 3 ತೊಗೊಂಡಿದ್ದೀನಿ. ಉಂಡೆ ಬೆಲ್ಲ ಬೇಕಾದರೂ ತೊಗೋಬೋದು. ನೋಡಿ, ಹೀಗೆ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಕೊಬ್ಬರಿನ ಹಿಂಗೆ ಪೀಸ್ ಮಾಡಿಕೊಂಡು ಮಿಕ್ಸಿಗೆ ಹಾಕಿಟ್ಕೊಂಡಿದ್ದೀನಿ. ಈಗ ಅಳತೆ ಪ್ರಕಾರ ತಗೊಳ್ಳೋಣ. 1 ಕಪ್ ಆಗೋಷ್ಟು ಹುರಿಗಡಲೆ ಅಥವಾ ಕುಟಾಣಿಯನ್ನು ತಗೊಂಡಿದ್ದೀನಿ. ನೋಡಿ, ಎಲ್ಲನೂ ಕೂಡ ಇದೇ ಕಪ್ ಅಳತೆಯಲ್ಲೇ ತಗೊಳ್ತಾ ಇದ್ದೀನಿ. ತುಂಬ ಕಲರ್ ಚೇಂಜ್ ಆಗೋ ಅಷ್ಟೇನು ಹುರಿಯೋ ಅಷ್ಟಿಲ್ಲ.
ಸ್ವಲ್ಪ ಕೈ ಬಿಸಿ ತಾಕೋ ಅಷ್ಟಾದರೆ ಸಾಕು. ನೋಡಿ, ಇಷ್ಟಾದರೆ ಸಾಕು. ಇದನ್ನು ಆರೋದಕ್ಕೆ ಒಂದು ಪ್ಲೇಟಲ್ಲಿ ತೆಗೆದಿಟ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಅದೇ ಪ್ಯಾನ್ಗೆ ಅರ್ಧ ಕಪ್ಪಾಗೋಷ್ಟು ಬಿಳಿ ಎಳ್ಳನ್ನು ತಗೊಂಡು ಹುರ್ಕೊಳ್ತಾ ಇದ್ದೀನಿ. ಬಿಳಿ ಎಳ್ಳನ್ನು ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕು. ಕಲರು ಸ್ವಲ್ಪ ಚೇಂಜ್ ಆಗೋವರೆಗೂ ಹುರ್ಕೋಬೇಕಾಗುತ್ತೆ. ಹಾಗೆಯೇ ಸ್ವಲ್ಪ ಚಿಟಪಟ ಅಂತ ಸೌಂಡ್ ಬರುತ್ತೆ, ಅಲ್ಲಿವರೆಗೂ ಹುರ್ಕೋಬೇಕಾಗುತ್ತೆ. ಎಳ್ಳು ಹಾಕೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿರುತ್ತೆ, ಹಾಗೆಯೇ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಈಗ ನೋಡಿ, ಇದು ರೆಡಿಯಾಗಿದೆ. ಇಷ್ಟು ಕಲರ್ ಚೇಂಜ್ ಆಗಬೇಕು, ಹಾಗೆ ಚಿಟಪಟ ಅಂತ ಸೌಂಡ್ ಕೂಡ ಬರ್ತಾಯಿದೆ. ಈಗ ರೆಡಿ ಆಯಿತು, ಇದನ್ನು ಆರಕ್ಕಿಡೋಣ. ನೆಕ್ಸ್ಟು ಕುಟಾಣಿ ಅಥವಾ ಕಡಲೆಪಪ್ಪು ಹುರಿದಿಟ್ಕೊಂಡಿದ್ವಲ್ವ, ಅದು ತಣ್ಣಗಾಗಿದೆ, ಅದನ್ನು ಮಿಕ್ಸಿಗೆ ಹಾಕಿಟ್ಕೊಳ್ಳೋಣ. ಇದನ್ನು ಪೂರ್ತಿ ನುಣ್ಣಗೆ ಹಾಕ್ಕೋಬೇಕು, ತರಿ ತರಿ ಇರೋದು ಬೇಡ. ಇದನ್ನು ಒಂದು ಪ್ಲೇಟ್ಗೆ ತೆಗೆದಿಟ್ಕೊತಾ ಇದ್ದೀನಿ. ಈಗ ಅಳತೆ ಪ್ರಕಾರ ಎಲ್ಲ ಮಾಡ್ಕೊಳ್ಳೋಣ. ನೋಡಿ, ಇದರಲ್ಲಿ 3 ಕಪ್ ಆಗೋಷ್ಟು ನಾನು ಕೊಬ್ಬರಿಯನ್ನು ತಗೊಳ್ತಾ ಇದ್ದೀನಿ. ಸ್ಟವ್ ಮೇಲೆ ಒಂದು ದಪ್ಪ ತಳದ ಪಾತ್ರೆ ಇಟ್ಟು 2 ಕಪ್ ಆಗೋಷ್ಟು ಅಚ್ಚು ಬೆಲ್ಲ ಪುಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಸಣ್ಣ ಗ್ಲಾಸಲ್ಲಿ ಅರ್ಧ ಗ್ಲಾಸಷ್ಟು ನೀರು ಹಾಕ್ತಾಯಿದ್ದೀನಿ. ಇದಕ್ಕೆ ನಾನು ಒಂದು ಉಂಡೆ ಬೆಲ್ಲ ಕೂಡ ಹಾಕ್ಕೊಂಡಿದ್ದೀನಿ, ಕಲರ್ ಚೆನ್ನಾಗಿ ಬರುತ್ತೆ ಅಂತ. ಇದೇನು ಪಾಕ ಬರಬೇಕಾಗಿಲ್ಲ, ಸುಮ್ಮನೆ ಬೆಲ್ಲ ನೀರಿನಲ್ಲಿ ಕರಗಿದ್ರೆ ಸಾಕು. ನೋಡಿ, ಇಷ್ಟಾದರೆ ಸಾಕು. ಈಗ ಇದಕ್ಕೆ 3 ಕಪ್ಪಷ್ಟು ಒಣಕೊಬ್ಬರಿ ತುರ್ಕೊಂಡಿದ್ವಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಇದು ಒಂದೆರಡು ನಿಮಿಷ ಚೆನ್ನಾಗಿ ಕುದಿಬೇಕು, ಬೇಯಬೇಕು ಅದರಲ್ಲಿ. ಏಲಕ್ಕಿ ಪುಡಿ ಕೂಡ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲದಲ್ಲಿ ಏನಾದರೂ ಕಸ ಇದೆ ಅನಿಸಿದ್ರೆ ನೀವು ಶೋಧಿಸ್ಕೋಬೇಕಾಗುತ್ತೆ. ಈಗ ಇದಕ್ಕೆ ಹುರಿದಿಟ್ಕೊಂಡಿರೋ ಅಂಥ ಅರ್ಧ ಕಪ್ಪು ಎಳ್ಳನ್ನು ಸೇರಿಸ್ತಾ ಇದ್ದೀನಿ. ಇದು ಕೂಡ ಅಷ್ಟೇ 1ರಿಂದ 2 ನಿಮಿಷ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಸಾಕು. ನೆಕ್ಸ್ಟ್ ಇದಕ್ಕೆ ಹುರಿಗಡಲೆ ಪುಡಿ ಮಾಡಿಟ್ಕೊಂಡಿದ್ವಲ್ಲ 1 ಕಪ್ಪು, ಅದನ್ನು ಕೂಡ ಸೇರಿಸ್ಬಿಟ್ಟು ಚೆನ್ನಾಗಿ ಈ ರೀತಿ ಬೆರೆಸ್ಬೇಕು. ನೋಡಿ, ಈಗ ಇದೆಷ್ಟು ತೆಳುವಾಗಿ ಕಾಣಿಸ್ತಾ ಇದೆಯಲ್ವ, ಇದನ್ನು ಪೂರ್ತಿ ಆರಕ್ಕೆ ಬಿಟ್ಬಿಟ್ರೆ ಫುಲ್ಲು ಪುಡಿ ಪುಡಿಯಾಗಿ ಆಗುತ್ತೆ. ಈಗ ಸ್ಟವ್ ಆಫ್ ಮಾಡಿ ಪೂರ್ತಿಯಾಗಿ ತಣ್ಣಗಾಗಕ್ಕೆ ಬಿಡೋಣ. ಈಗ ಇದು ತಣ್ಣಗಾಗೋ ಅಷ್ಟರಲ್ಲಿ ಕರ್ಜಿಕಾಯಿ ಮಾಡಲಿಕ್ಕೆ ಹಿಟ್ಟಿನಿಂದ ಹಾಳೆ ಮಾಡ್ಕೊಳ್ಳೋಣ. ನೋಡಿ, ಅಷ್ಟು ಗಟ್ಟಿ ಕಲಸಿದ್ರು ಕೂಡ ಅಷ್ಟು ಸ್ಮೂತಾಗಿದೆ. ಈಗ ಉಂಡೆಗಳಾಗಿ ಮಾಡಿಟ್ಕೊಳ್ತಾ ಇದ್ದೀನಿ.
ಫಸ್ಟ್ ಈ ರೀತಿ ಉಂಡೆಗಳು ಮಾಡಿಟ್ಕೊಳ್ಳೋದ್ರಿಂದ ಬೇಗ ಬೇಗ ನಾವು ಹಾಳೆಗಳನ್ನು ಲಟ್ಟಿಸಿ ಇಟ್ಕೊಳ್ಬೋದು. ಈಗ ನೋಡಿ, ಎಲ್ಲ ಉಂಡೆಗಳು ರೆಡಿಯಾಗಿದೆ. ಸ್ವಲ್ಪ ಮೈದಾ ಹಿಟ್ಟನ್ನು ಉದುರಿಸ್ಕೊಂಡು ಹಾಳೆಗಳಾಗಿ ಲಟ್ಟಿಸ್ಕೊಳ್ತಾ ಇದ್ದೀನಿ. ಇದು ಪೂರ್ತಿಯಾಗಿ ರೌಂಡ್ ಶೇಪ್ ಬರಬೇಕು ಅಂತೇನಿಲ್ಲ, ಏಕೆಂದರೆ karjikayi ಮಾಡಲಿಕ್ಕೆ ಮೋಲ್ಡ್ ಬಳಸ್ತೀವಲ್ವ, ಹಾಗಾಗಿ ರೌಂಡ್ ಶೇಪ್ ಏನು ಬೇಕಾಗಿಲ್ಲ. ನೋಡಿ, ಇಷ್ಟು ತೆಳುವಾಗಿದ್ದರೆ ಸಾಕು. ನೋಡಿ, ಇದೇ ರೀತಿ ಎಲ್ಲ ಕೂಡ ನಾನು ಹಾಳೆಗಳಾಗಿ ಲಟ್ಟಿಸಿ ಇಟ್ಕೊಂಡಿದ್ದೀನಿ. ನಾವು ಆಗಲೇ ತಣ್ಣಗಾಗಕ್ಕಿಟ್ಟಿದ್ವಲ್ವ ಈ ಫಿಲ್ಲಿಂಗ್ಸು, ನೋಡಿ ಇಷ್ಟು ತೆಳುವಾಗಿರೋದು ಈಗ ಇಷ್ಟು ಹೀಗೆ ಪುಡಿ ಪುಡಿಯಾಗಿರುತ್ತೆ. ಪೂರ್ತಿಯಾಗಿ ತಣ್ಣಗಾದ ಮೇಲೆ ಈ ರೀತಿ ಬರುತ್ತೆ ಅದು. ಇದನ್ನು ನಾವು 15 ಡೇಸ್ವರೆಗೂ ಕೂಡ ಇಟ್ಕೊಂಡು ಯಾವಾಗ ಬೇಕೋ ಅವಾಗ ಫ್ರೆಶ್ಶಾಗಿ karjikayi ಮಾಡ್ಕೊಂಡು ತಿನ್ಬೋದು. ನೋಡಿ, ಈಗ ಹಾಳೆಯನ್ನು ತಗೊಂಡು ಫಿಲ್ಲಿಂಗ್ಸ್ನ ತುಂಬ್ತಾ ಇದ್ದೀನಿ. ಸ್ವಲ್ಪ ಹಿಂಗೆ ಬಗ್ಗಿಸ್ಕೋಬೇಕು, ಆವಾಗ ಜಾಸ್ತಿ ಫಿಲ್ಲಿಂಗ್ಸ್ ಹಿಡಿಯುತ್ತೆ. ಜಾಸ್ತಿ ಫಿಲ್ಲಿಂಗ್ಸ್ ಇದ್ದರೆ ತಿನ್ನೋಕ್ಕೂ ಕೂಡ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಬರೀ ಪೂರಿ ತಿಂದಂಗೆ ಆಗುತ್ತೆ. ಸ್ವಲ್ಪ ಅದು ಓಪನ್ ಆಗಬಾರ್ದು ಅಂತ ನೀರನ್ನು ಹಚ್ಕೊಳ್ತಾ ಇದ್ದೀನಿ. ನೋಡಿ, ಹಿಂಗೆ ಚೆನ್ನಾಗಿ ಪ್ರೆಸ್ ಮಾಡಬೇಕು. ಸರಿಯಾಗಿ ಪ್ರೆಸ್ ಮಾಡಿಲ್ಲ ಅಂದರೆ ನಾವು ಎಣ್ಣೆಗೆ ಹಾಕಿದಾಗ ಅದು ಓಪನ್ ಆಗಿಬಿಡುತ್ತೆ. ನೋಡಿ, ಈ ರೀತಿ ಬರುತ್ತೆ. ನಾನು ತೊಗೊಂಡಿರೋ ಮೋಲ್ಡ್ ಸ್ವಲ್ಪ ದೊಡ್ಡದೇ ಆಯಿತು, ಇನ್ನು ಚಿಕ್ಕದು ತೊಗೊಂಡ್ರೆ ಇನ್ನೂ ಶೇಪು ಚೆನ್ನಾಗಿರುತ್ತೆ. ನೋಡಿ, ಹೀಗೇನೆ ನಾನು ಎಲ್ಲ ಕೂಡ ಫಿಲ್ಲಿಂಗ್ಸ್ನ ಫಿಲ್ ಮಾಡಿ karjikayi ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರನ್ನು ಚೆನ್ನಾಗಿ ಮೆತ್ತಿಬಿಟ್ಟು ಹಿಂಗೆ ಪ್ರೆಸ್ ಮಾಡೋದ್ರಿಂದ ಓಪನ್ ಆಗಲ್ಲ ಅದು. ನೋಡಿ, ಇದೇ ರೀತಿ ನಾನು ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಬಿಸಿಯಾಗಿರೋ ಅಂಥ ಎಣ್ಣೆಗೆ ಹಾಕಿ ತೇಲಿಸ್ತಾ ಇದ್ದೀನಿ. ಚೆನ್ನಾಗಿ ಬಿಸಿಯಾಗಿರಬೇಕು ಎಣ್ಣೆ. ಇದೆಲ್ಲ ಹಾಕ್ಕೊಂಡ್ಮೇಲೆ ಫ್ಲೇಮ್ನ ಮೀಡಿಯಮಲ್ಲಿ ಇಟ್ಕೋಬೇಕು, ಆಗ ಗರಿ ಗರಿಯಾಗಿ ಬರುತ್ತೆ. ಹಾಕಿದ ತಕ್ಷಣ ತಿರುಗ್ಸೋಕ್ಕೆ ಹೋಗಬಾರ್ದು, ಸ್ವಲ್ಪ ಹೊತ್ತಾದಮೇಲೆ ತಿರುಗಿಸಿ ಹಾಕಬೇಕು. ನೋಡಿ, ಈಗ ಕರೆಕ್ಟಾಗಿ ಆಗಿದೆ ಇದು, ಕಲರೆಲ್ಲ ಚೆನ್ನಾಗಿ ಬಂದಿದೆ. ಈಗ ಇದನ್ನು ತೆಗೆದಿಟ್ಕೊಳ್ತಾ ಇದ್ದೀನಿ.
ಇದೇ ರೀತಿಯಾಗಿ ನಾನು ಎಲ್ಲ ಕರ್ಜಿಕಾಯಿನೂ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಇದೇ ವಿಧಾನದಲ್ಲಿ ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ.